Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಇಂಪಾರ್ಟೆಂಟಾಗಿ ಎಲ್ಲರೂ ಕೂಡ ಬ್ಲೌಸ್ ಸ್ಟಿಚಿಂಗ್ ಜಾಸ್ತಿ ಬರಬೇಕು ಅಂತಂದರೆ ಯೂಸ್ ಮಾಡಬೇಕಾಗಿರೋಂಥ ಟ್ರಿಕ್ಸ್ ಬಗ್ಗೆ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಹಾಗೆಯೇ ಸ್ಲೀವ್ಸ್ನ ನೋಡಿ, ಈ ರೀತಿ ನಾವು ಸ್ಲೀವ್ಸ್ನ ಅಟ್ಯಾಚ್ ಮಾಡಿದಾಗ ಈ ರೀತಿ ಬಟ್ಟೆ ಕಾಣಿಸುತ್ತೆ. ಪ್ರತಿಯೊಬ್ಬರು ಕೂಡ ಓವರ್ಲಾಕ್ ಮಾಡೋರು ಓವರ್ಲಾಕ್ ಮಾಡ್ತಾರೆ. ಸೊ ಓವರ್ಲಾಕ್ ಮಾಡಿಲ್ಲ, ಹಳ್ಳಿಗಳಲ್ಲಿ ಮನೆಗಳಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೆ ಓವರ್ಲಾಕ್ ಮಾಡಿಲ್ಲ ಅಂತಂದರೆ ಈ ರೀತಿ ಸ್ಟಿಚಿಂಗ್ ಅನ್ನೋದನ್ನು ಮಾಡಿದಾಗ ಬಟ್ಟೆ ಕಾಣಿಸುತ್ತೆ. ಸೊ ನಾನು ಇವತ್ತಿನ ವೀಡಿಯೋದಲ್ಲಿ ಬಟ್ಟೆ ಸ್ವಲ್ಪವೂ ಕೂಡ ಕಾಣದೇ ಇರೋ ರೀತಿ ಹೇಗೆ ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ನೋಡಿ, ಸ್ವಲ್ಪನೂ ಕೂಡ ಈ ರೀತಿ ಬಟ್ಟೆ ಅನ್ನೋದು ನೋಡಿ ಎಲ್ಲ ಸೈಡ್ ಕೂಡ ಕಾಣಿಸುತ್ತೆ. ಸೊ ಒಂದೊಂದು ಬಟ್ಟೆ ಏನಾಗುತ್ತೆ ಅಂತಂದರೆ ದಾರ ಎಲ್ಲ ಬಿಟ್ಕೊಂಡು ನಾವು ಹೊಸ ಬ್ಲೌಸ್ ಸ್ಟಿಚ್ ಮಾಡಿದ್ರು ಕೂಡ ಅದು ಸ್ವಲ್ಪವೂ ಕೂಡ ಬ್ಲೌಸು ಹೊಸ ಬ್ಲೌಸ್ ಥರ ಕಾಣಿಸೋದಿಲ್ಲ. ತುಂಬಾ ಎಷ್ಟು ಫಿನಿಶಿಂಗ್ ಅನ್ನೋದು ತುಂಬ ಅಷ್ಟೇ ನೀಟಾಗಿ ಕಾಣಿಸೋದಿಲ್ಲ. ಸೊ ಇವಾಗ ನಾನು ತೋರಿಸ್ಕೊಡೋಂಥ ಮೆಥಡ್ನಲ್ಲಿ ನೀವು ಕೂಡ ಸ್ಲೀವ್ಸ್ನ ಅಟ್ಯಾಚ್ ಮಾಡಿ ಬ್ಲೌಸ್ನ ಪ್ರತಿಯೊಂದು ಪಾರ್ಟ್ಸ್ನು ಕೂಡ ನಾವು ಈ ರೀತಿ ಇನ್ವಿಸಿಬಲ್ ಆಗಿ ಇವಾಗ ನಾನು ಸ್ಟಿಚಿಂಗ್ ಮಾಡ್ತಾ ಇದ್ದೀನಲ್ಲ ಆ ರೀತಿ ಇನ್ವಿಸಿಬಲ್ ಆಗಿ ಪ್ರತಿಯೊಂದು ಪಾರ್ಟ್ಸ್ನು ಕೂಡ ರೆಡಿ ಮಾಡ್ಬೋದು. ಸೊ ಇವತ್ತು ನಾನು ಸ್ಲೀವ್ಸ್ನ ಅಟ್ಯಾಚ್ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ಭುಜನ ಮತ್ತು ಬೆಲ್ಟ್ ಪಟ್ಟಿನ ಇನ್ವಿಸಿಬಲ್ ಆಗಿ ರೆಡಿ ಮಾಡೋದು ಆಲ್ರೆಡಿ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ಇವತ್ತು ಸ್ಲೀವ್ಸ್ನ ಅಟ್ಯಾಚ್ ಮಾಡೋದನ್ನು ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫಸ್ಟ್ ಈ ರೀತಿ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕೂಡ ಒಂದೇ ಸಮನ ಕಟ್ ಮಾಡ್ಕೊಳ್ಳಿ. ಸ್ವಲ್ಪವೂ ಕೂಡ ಎಕ್ಸ್ಟ್ರಾ ಬಟ್ಟೆ ಅನ್ನೋದನ್ನು ಬಿಟ್ಕೋಬಾರ್ದು. ಎರಡು ಸೈಡ್ ಕೂಡ ಎರಡು ಕೂಡ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡೂ ಕೂಡ ಒಂದೇ ಸಮನಾಗಿರಬೇಕು. ಆ ರೀತಿ ಕಟಿಂಗ್ ಅನ್ನೋದನ್ನು ಮಾಡ್ಕೊಳ್ಳಿ. ಇದಾದಮೇಲೆ ಫಸ್ಟ್ ಈ ರೀತಿ ಮಧ್ಯಕ್ಕೆ ಒಂದು ನಾಚ್ ಅನ್ನೋದನ್ನು ಹಾಕೋತಾ ಇದ್ದೀನಿ. ಒಂದು ನಾಚನ್ನ ಹಾಕ್ಕೊಳ್ಳಿ. ನಾಚನ್ನ ಹಾಕ್ಕೊಂಡು ಇವಾಗ ಲೈನಿಂಗ್ನ ಫಸ್ಟು ಕೆಳಗಡೆ ಇಟ್ಕೋಬೇಕು. ನಾನು ಇವಾಗ ತೋರಿಸ್ತೀನಿ ನೋಡಿ, ಇದನ್ನು ಕೂಡ ಮಧ್ಯಕ್ಕೆ ಇರುತ್ತೆ ಒಂದು ನಾಚ್ ಹಾಕ್ಕೊಂಡಿದ್ದೀವಿ ಅಲ್ವಾ. ಸೊ ಅದನ್ನು ಲೈನಿಂಗ್ನ ಫಸ್ಟು ಕೆಳಗಡೆ ಇಟ್ಕೊಳ್ಳಿ. ನೋಡಿ, ನಾವು ಆ ಕಡೆ ಈ ಕಡೆ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನ ಜಾಯಿಂಟ್ ಮಾಡಿದ್ದೀವಿ ಅಲ್ವಾ, ಅದು ನಮಗೆ ಉಲ್ಟಾ ಸೈಡ್ ಇರಬೇಕು, ಆ ರೀತಿ ಇಟ್ಕೊಳ್ಳಿ. ನಾವು ಈ ರೀತಿ ಉಲ್ಟಾ ತೆಗೆದಾಗ ಅದು ಸೀದಾ ಬರುತ್ತೆ. ನೋಡಿ, ನಾನು ತೋರಿಸ್ತೀನಿ ಇವಾಗ ವೀಡಿಯೋದಲ್ಲಿ ಯಾವ ರೀತಿ ಅಂತ. ಈ ರೀತಿ ಫಸ್ಟ್ ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ಇದಾದಮೇಲೆ ನಾವು ಬ್ಲೌಸ್ನ ಇದ್ರ ಮೇಲ್ಗಡೆ ಇಡಬೇಕು. ನೋಡಿ, ಫಸ್ಟ್ ಈ ರೀತಿ ಇಟ್ಕೊಂಡು ಬ್ಲೌಸ್ನ ಇದ್ರ ಮೇಲ್ಗಡೆನೇ ಇಟ್ಕೊಳ್ಳಿ ಈ ರೀತಿ. ಇದಾದಮೇಲೆ ಮೇನ್ ಫ್ಯಾಬ್ರಿಕ್ನ ಬಂದು ಉಲ್ಟಾ ಇಟ್ಕೊಳ್ಳಿ. ಫಸ್ಟ್ ಲೈನಿಂಗ್ನ ಇಟ್ಕೊಂಡು ಅದ್ರ ಮೇಲ್ಗಡೆ ಬ್ಲೌಸ್ನ ಸೀದಾನೇ ಇಟ್ಕೊಂಡು ಅದ್ರ ಮೇಲ್ಗಡೆ ಸ್ಲೀವ್ಸ್ನ ಉಲ್ಟಾ ಇಟ್ಕೋಬೇಕು. ಉಲ್ಟಾ ಇಟ್ಕೊಂಡು ಮೂರನ್ನು ಕೂಡ ಒಂದೇ ಸಮನಾಗಿ ಇಟ್ಕೊಂಡು ಸ್ಟಿಚ್ ಹಾಕೋತಾ ಹೋಗೋದು ಅಷ್ಟೇ. ತುಂಬಾ ಈಸಿಯಾಗಿ ಮಾಡ್ಬೋದು. ಬಿಗಿನರ್ಸ್ ಕೂಡ ಟ್ರೈ ಮಾಡಿ. ನೀವು ಫಸ್ಟ್ ಸ್ಟಿಚಿಂಗ್ ಮಾಡುವಾಗಲೇ ಈ ಮೆಥಡ್ನೆಲ್ಲ ಯೂಸ್ ಮಾಡಿ ಸ್ಟಿಚಿಂಗ್ ಮಾಡಿಕೊಂಡ್ರಿ ಅಂದರೆ ನಿಮಗೆ ಬ್ಲೌಸಸ್ ಕೂಡ ಜಾಸ್ತಿ ಜಾಸ್ತಿ ಕೊಡ್ತಾರೆ. ಹಾಗೆಯೇ ಫಿನಿಶಿಂಗ್ ಅನ್ನೋದು ಕೂಡ ತುಂಬಾ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೇಕು.
ನೋಡಿ, ಈ ರೀತಿ ಸ್ಟಿಚಿಂಗ್ ಆದಮೇಲೆ ನೆಕ್ಸ್ಟ್ ಇದನ್ನು ಉಲ್ಟಾ ತಿರುಗಿಸ್ಕೊಂಡು ಆ ಕಡೆ ಸೈಡ್ ಕೂಡ ಜಾಯಿಂಟ್ ಮಾಡ್ಕೋತಾ ಹೋಗಬೇಕು. ನೋಡಿ, ಈ ರೀತಿ ಉಲ್ಟಾ ತಿರುಗಿಸ್ಕೊಂಡು ಈ ಕಡೆ ಸೈಡು ಕೂಡ ಅದೇ ರೀತಿ ಮೂರನ್ನು ಕೂಡ ಇಟ್ಕೋಬೇಕು. ಬ್ಲೌಸು ಮತ್ತು ಲೈನಿಂಗು ಮತ್ತು ಸ್ಲೀವ್ಸು, ಮೇನ್ ಫ್ಯಾಬ್ರಿಕಲ್ಲಿ ಸ್ಲೀವ್ಸ್ನು ಕೂಡ ಇಟ್ಕೊಂಡು ಮೂರನ್ನು ಒಂದೇ ಸಮನಾಗಿ ಇಟ್ಕೊಂಡು ಸ್ಟಿಚ್ ಹಾಕೋತಾ ಹೋಗೋದು. ನೋಡಿ, ಜಾಸ್ತಿ ಟೈಟಾಗಿ ಎಳ್ಕೊಂಡ್ಬೇಡಿ, ಆದರೆ ಒಂದು ಸಮನಾಗಿ ಬರಬೇಕು ಬಟ್ಟೆ. ಯಾಕಂದರೆ ಲೈನಿಂಗು ಮತ್ತು ಸ್ಲೀವ್ಸ್ನ ಆಲ್ರೆಡಿ ನಾವು ಎರಡನ್ನೂ ಕೂಡ ಒಂದೇ ಸಮನಾಗಿ ಕಟ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಹಾಗಾಗಿ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ, ಕರೆಕ್ಟಾಗಿ ಅದು ಬರುತ್ತೆ. ಸೊ ಇವಾಗ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಅದು ಬಟ್ಟೆ ಅನ್ನೋದು ಸ್ವಲ್ಪವೂ ಕೂಡ ಈಚೆ ಇಲ್ಲ, ಪೂರ್ತಿಯಾಗಿ ಒಳಗಡೆ ಹೋಗಿದೆ. ಈಗ ಅದ್ರ ಮೇಲ್ಗಡೆನೇ ಎರಡು ಹೊಲ್ಗೆನ ಹಾಕೊಂಬಿಡಿ. ನಾನು ಒಂದು ಹೊಲ್ಗೆನ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದಾದಮೇಲೆ ಎರಡು ಹೊಲ್ಗೆನ ಹಾಕಿದ್ದೀನಿ, ಬಟ್ ವೀಡಿಯೋದಲ್ಲಿ ಕ್ಯಾಪ್ಚರ್ ಆಗಿಲ್ಲ ಅಷ್ಟೇ. ಸೊ ನೋಡಿ, ಸ್ವಲ್ಪವೂ ಕೂಡ ಬಟ್ಟೆ ಅನ್ನೋದು ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಕಾಣಿಸೋದಿಲ್ಲ. ನೀವು ರೆಡಿಮೇಡ್ ಡ್ರೆಸ್ಗಳಲ್ಲಿ ಯಾವ ರೀತಿ ಫಿನಿಶಿಂಗ್ ಅನ್ನೋದು ಬಂದಿರುತ್ತೆ, ಅದೇ ರೀತಿ ಬ್ಲೌಸಲ್ಲಿ ರೆಡಿಮೇಡ್ ಬ್ಲೌಸ್ ಥರನೇ ಫಿನಿಶಿಂಗ್ ಅನ್ನೋದು ಬಂದಿರುತ್ತೆ. ಇದಾದಮೇಲೆ ಇವಾಗ ಕೆಳಗಡೆ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋಬೇಕಲ್ವ, ಸೊ ಅದನ್ನು ಹೇಗೆ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತಲೂ ತೋರಿಸ್ತೀನಿ ನೋಡಿ. ಇದು ಬಂದು ಆಲ್ರೆಡಿ ಅಲ್ಲೇ ಡಿಸೈನ್ ಬಂದಿದೆ, ಕರ್ವ್ ಶೇಪಲ್ಲಿ ಡಿಸೈನ್ ಬಂದಿರೋದ್ರಿಂದ ನೋಡಿ ಈ ಸೈಡ್ ಸ್ಲೀವ್ಸ್ ಯಾವ ರೀತಿ ಇದೆ ಅಂತ ನೋಡಿ. ಇದು ಈ ರೀತಿ ಬಟ್ಟೆ ಅನ್ನೋದು ಕಾಣಿಸುತ್ತೆ. ಸೊ ದಾರ ಬಿಟ್ಕೊಳ್ಳೋ ಅಂಥ ಬಟ್ಟೆಗಳಾದರೆ ಎಕ್ಸ್ಟ್ರಾ ಈ ರೀತಿ ದಾರಗಳೆಲ್ಲ ಬಿಟ್ಕೊಂಡಿರುತ್ತೆ, ನೋಡೋದಕ್ಕೂ ಕೂಡ ಅಷ್ಟೊಂದೇನು ನೀಟಾಗಿ ಕಾಣಿಸೋದಿಲ್ಲ ಬ್ಲೌಸು. ಇವಾಗ ಇದು ನೋಡಿ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ಮೇನ್ ಕೆಳಗಡೆ ಪಾರ್ಟು ಕೂಡ ನಾವು ಸ್ಟಿಚ್ ಮಾಡ್ಕೋಬೇಕಲ್ವ, ಅದಕ್ಕೆ ಏನು ಮಾಡಬೇಕು ಅಂತಂದರೆ ಈ ರೀತಿ ಸ್ಟ್ರೈಟ್ ಇಟ್ಕೊಂಡು ಸ್ವಲ್ಪ, ಯಾಕಂದರೆ ಬಟ್ಟೆ ಸ್ವಲ್ಪ ಜಾಸ್ತಿ ಬಬಲ್ಸ್ ಥರ ಬಂದುಬಿಡುತ್ತೆ ನಿಮಗೆ ಎಕ್ಸ್ಟ್ರಾ ಬಟ್ಟೆ ಉಳ್ಕೋತು ಅಂತಂದರೆ. ಹಾಗಾಗಿ ಏನು ಮಾಡಿ ಅಂತಂದರೆ ಈ ರೀತಿ ನೀಟಾಗಿ ಎಳೆದಿಟ್ಕೊಂಡು ಕೆಳಗಡೆ ಲೈನಿಂಗ್ ಮಾತ್ರ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಇದು ಮೇಲ್ಗಡೆ ಡಿಸೈನ್ ಬಂದಿರೋದ್ರಿಂದ ನಾನು ಮೇಲ್ಗಡೆ ಫೋಲ್ಡ್ ಮಾಡ್ತಾಯಿಲ್ಲ. ನಿಮಗೆ ಅಲ್ಲಿ ಡಿಸೈನ್ ಇಲ್ಲ ಅಂತಂದರೆ ನೀವು ಮೇಲ್ಗಡೆ ಬಟ್ಟೆ ಕೂಡ ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೋಬೇಕಾಗುತ್ತೆ. ನೀವು ಇನ್ನೊಂದು ಸ್ಲೀವ್ಸ್ ನಾನು ನಾರ್ಮಲ್ಲಾಗಿ ಇನ್ನೊಂದು ಸ್ಲೀವ್ಸ್ನು ಕೂಡ ನಾನು ತೋರಿಸ್ತೀನಿ, ನಿಮಗೆ ಅರ್ಥ ಆಗಲಿಲ್ಲ ಅಂತಂದರೆ. ಮೇಲ್ಗಡೆನೂ ಕೂಡ ನಮಗೆ ಡಿಸೈನ್ ಇಲ್ಲ ಅಂತಂದರೆ ಹೇಗೆ ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು ಅಂತ. ಇವಾಗ ಇದು ಡಿಸೈನ್ ಇರೋದ್ರಿಂದ ಇದನ್ನು ಹಾಗೇ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಇನ್ವಿಸಿಬಲ್ ಆಗಿ ಸ್ಲೀವ್ಸ್ನ ರೆಡಿ ಮಾಡ್ಕೋಬೋದು ಅಂತ. ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ. ಇನ್ನಷ್ಟು ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಇಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. Thank you for watching.